ಫ್ಲೈಟ್ ಟಿಕೆಟ್ ಬುಕ್ ಮಾಡಿದ ಮೇಲೆ ವೆಬ್ ಚೆಕ್ ಇನ್ ಮಾಡೋದು ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಯ್ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಆಲ್ರೆಡಿ ನಾನು ಚೀಪೆಸ್ಟ್ ಪ್ರೈಸಲ್ಲಿ ಅತ್ಯಂತ ಕಡಿಮೆ ಬೆಲೆಗೆ ಫ್ಲೈಟ್ ಟಿಕೆಟ್ಗಳನ್ನು ಯಾವ ರೀತಿ ಬುಕ್ ಮಾಡೋದು ಅಂತ ವಿಡಿಯೋನ ಮಾಡಾಕಿದ್ದಾಗಿದೆ. ವಿಡಿಯೋ ಲಿಂಕನ್ನು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಕೂಡ ಮಾಡ್ಬೋದು. ನಮ್ಮ ಚಾನಲಲ್ಲಿ ಕೂಡ ಸರ್ಚ್ ಮಾಡಿ ನೋಡ್ಬೋದು ಅತ್ಯಂತ ಕಡಿಮೆ ಬೆಲೆಗೆ ಫ್ಲೈಟ್ ಟಿಕೆಟನ್ನು ಯಾವ ರೀತಿ ಬುಕ್ ಮಾಡೋದು ಅಂತ. ಟಿಕೆಟ್ ಬುಕ್ ಮಾಡಿದ ಮೇಲೆ ಆನ್ಲೈನ್ ಮುಖಾಂತರ ವೆಬ್ ಚೆಕ್ ಇನ್ ಮಾಡೋದು ಯಾವ ರೀತಿ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಫ್ಲೈಟ್ ಟಿಕೆಟ್ ಬುಕ್ ಮಾಡಿದ ಮೇಲೆ ನಿಮ್ಗೆ ಸಿಕ್ಕಿರುವಂಥ ಫ್ಲೈಟ್ ಟಿಕೆಟ್ ಮೇಲೆ PNR number ಅಂತ ಇರುತ್ತೆ. ನೀವು ಫ್ಲೈಟ್ ಟಿಕೆಟ್ ಬುಕ್ ಮಾಡಬೇಕಾಗಿದ್ರೆ ನಿಮ್ಮ ಹೆಸರನ್ನು ಕೊಟ್ಟಿರ್ತೀರಿ, ಹಾಗೆ ನಿಮ್ಮ ಇಮೇಲ್ IDನ ಕೊಟ್ಟಿರ್ತೀರಿ. ಸೊ ಇವೆರಡನ್ನೂ ಕೂಡ ರೆಡಿಯಾಗಿ ಇಟ್ಕೋಬೇಕಾಗತ್ತೆ. ಸೊ ಬರೀ ಇವಾಗ ಫ್ಲೈಟ್ ಟಿಕೆಟ್ ಬುಕ್ ಮಾಡಿದಾದ್ಮೇಲೆ ವೆಬ್ ಚೆಕ್ ಇನ್ ಮಾಡೋದು ಯಾವ ರೀತಿ ಅಂತ ತಿಳ್ಕೊಳ್ಳೋಣ.
ಸ್ನೇಹಿತರೆ, ಇವಾಗ ನಾನು ಕಂಪ್ಯೂಟರ್ನ ಆನ್ ಮಾಡ್ಕೊಂಡಿದ್ದೀನಿ. ಯಾವುದಾದ್ರೂ ಬ್ರೌಸರ್ ಓಪನ್ ಮಾಡ್ಕೊರಿ. ನೀವು ನಿಮ್ಮ ಸ್ಮಾರ್ಟ್ಫೋನಿಂದ ಕೂಡ ವೆಬ್ ಚೆಕ್ ಇನ್ ಮಾಡ್ಬೋದು. ಇವಾಗ ನಾನು ಕಂಪ್ಯೂಟರಿಂದ ಮಾಡಾಕತ್ತೀನಿ. ನಿಮ್ಮ ಹತ್ರ ಸ್ಮಾರ್ಟ್ಫೋನ್ ಅವೈಲೇಬಲ್ ಇತ್ತಪ್ಪ ಅಂದ್ರೆ ಸ್ಮಾರ್ಟ್ಫೋನ್ದಲ್ಲಿ ಯಾವುದಾದ್ರೂ ಬ್ರೌಸರನ್ನು ಓಪನ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಯಾವ ಒಂದು ಫ್ಲೈಟನ್ನು ಬುಕ್ ಮಾಡಿರಿ, ಆ ಫ್ಲೈಟ್ನ ವೆಬ್ಸೈಟ್ ಅಥವಾ ಫ್ಲೈಟ್ನ ನೇಮನ್ನು ಹಾಕಿದ್ರೆ ಬರ್ತೈತಿ. ನಾನು ಬುಕ್ ಮಾಡಿರುವಂಥ ಫ್ಲೈಟ್ ಸ್ಪೈಸ್ ಜೆಟ್. ಸೊ ಇಲ್ಲಿ ಐತೆ ನೋಡಿರಿ ಸ್ಪೈಸ್ ಜೆಟ್ ವೆಬ್ಸೈಟ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ನಿಮ್ದು Air India ಆಗಿದ್ದರೆ Air India ಸರ್ಚ್ ಮಾಡಿರಿ, indigo ಆಗಿದ್ದರೆ indigo ಸರ್ಚ್ ಮಾಡಿರಿ. ನಮ್ದು ಐತ್ರಿ ಸ್ಪೈಸ್ ಜೆಟ್. ಸ್ಪೈಸ್ ಜೆಟ್ ನಾನು ಸೆಲೆಕ್ಟ್ ಮಾಡಿದ್ದೀನಿ, ಸರ್ಚ್ ಮಾಡಿ. ಇಲ್ಲಿದೆ ನೋಡಿ ಚೆಕ್ ಇನ್ ಅಂತ ಆಪ್ಷನ್. ಸ್ಪೈಸ್ ಜೆಟ್ ಆಗಿದ್ರೆ ಚೆಕ್ ಇನ್ ಅಂತ ಅದ್ರ ಪಕ್ಕದಲ್ಲಿ ಐತಿ. ನಾಲ್ಕು ರೀತಿಯ ಆಪ್ಷನ್ ಅದಾವು. ನಾವು ಚೆಕ್ ಇನ್ ಮಾಡಬೇಕು. ವೆಬ್ ಚೆಕ್ ಇನ್ ಮೇಲೆ ಕ್ಲಿಕ್ ಮಾಡ್ತೇನೆ. ವೆಬ್ ಚೆಕ್ ಇನ್ ಮೇಲೆ ಕ್ಲಿಕ್ ಮಾಡೋದ್ರಲ್ಲಿ ಇಲ್ಲಿ ಎರಡು ರೀತಿಯ ಒಂದು ಆಪ್ಷನ್ ಅದಾವು ವೆಬ್ ಚೆಕ್ ಇನ್ ಮಾಡೋದಕ್ಕೆ. ಒಂದು PNR number. PNR number ನೀವು ಫ್ಲೈಟ್ ಬುಕ್ ಮಾಡಬೇಕಾದ್ರೆ ನಿಮ್ಗೆ ಟಿಕೆಟ್ ಏನು ಸಿಕ್ಕಿರ್ತದೆ, ಆ ಟಿಕೆಟ್ ಮೇಲೆ ಇರ್ತದೆ. ಇನ್ನೊಂದು ನಿಮ್ಮ ಇಮೇಲ್ ID ಅಥವಾ ಲಾಸ್ಟ್ ನೇಮ್, ನಿಮ್ಮ ಹೆಸರಿನ ಲಾಸ್ಟ್ ನೇಮ್ ನೀವು ಏನು ಎಂಟರ್ ಮಾಡಿರ್ತೀರಿ ಆ ನೇಮನ್ನು ಇಲ್ಲಿ ಎಂಟರ್ ಮಾಡಬೇಕು. ಆ್ಯಸ್ ಪರ್ ನೀವು ಟಿಕೆಟ್ ಬುಕ್ ಮಾಡಬೇಕಾದ್ರೆ ಏನು ನೇಮ್ ಎಂಟರ್ ಮಾಡಿರ್ತೀರಿ, ಲಾಸ್ಟ್ ನೇಮ್ ಅಥವಾ ಇಮೇಲ್ ID, ಅದೇ ಇಮೇಲ್ IDನ ಹಾಕಿ ಇಲ್ಲಿ ನೀವು ವೆಬ್ ಚೆಕ್ ಇನ್ ಮಾಡ್ಬೋದು. ಇವಾಗ ನಾನು ಇಲ್ಲಿ ನಾನೊಂದು PNR ನಂಬರನ್ನು ಎಂಟರ್ ಮಾಡ್ತಾ ಇದ್ದೀನಿ. Because ನನಗೆ PNR number flight book ಮಾಡಬೇಕಾದ್ರೆ ಸಿಕ್ಕಿರುತ್ತೆ. ಓಕೆ, PNR number ಇವಾಗ ನಾನು ಎಂಟರ್ ಮಾಡಿದ್ದೀನಿ. ಎರಡರಲ್ಲಿ ಒಂದು ಬೇಕಾದ್ರೆ ಮೆನ್ಷನ್ ಮಾಡ್ಬೋದು. ನಾನು ಎರಡನ್ನೂ ಕೂಡ ಇವಾಗ ಮೆನ್ಷನ್ ಮಾಡ್ತಾ ಇದ್ದೀನಿ. ಸೊ ಮೆನ್ಷನ್ ಮಾಡಿ ಕೆಳಗಡೆ ಸರ್ಚ್ ಬುಕ್ಕಿಂಗ್ ಅಂತ ಇದೆ. ಸರ್ಚ್ ಬುಕ್ಕಿಂಗ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಪ್ರೊಸೆಸಿಂಗ್ ತೊಗೊಂಡು ನಿಮ್ಮ ಟಿಕೆಟ್ ಏನೈತಿ ಇಲ್ಲಿ ಡೀಟೇಲ್ಸ್ ಬರ್ತೈತಿ. PNR number ಯಾವ ಹೆಸರಲ್ಲಿದೆ, ಎಲ್ಲಿಂದ ಎಲ್ಲಿ ಪ್ರಯಾಣ ಆಗ್ತಿದೆ ಅಂತ ಇಲ್ಲಿ ಡೀಟೇಲ್ಸನ್ನು ನಿಮಗೆ ನೋಡ್ಬೋದು. ಮುಂಬೈ ಟು ಅಯೋಧ್ಯೆ ನಾನು ಬುಕ್ ಮಾಡಿರುವಂಥ ಫ್ಲೈಟ. ಇಲ್ಲಿ ಕೆಳಗಡೆ ಈ ನೇಮ್ ಇದೆ, ಯಾರೋ ಒಂದು ಟ್ರಾವೆಲ್ ಮಾಡ್ತಾಯಿದ್ದಾರೆ ಅವರ ನೇಮ್ ಕೂಡ ಇದೆ ಇಲ್ಲಿ. ಇಲ್ಲಿ ಇವಾಗ ಚೆಕ್ ಇನ್ ಅಂತ ಕೆಳಗಡೆ ಆಪ್ಷನ್ ಇದೆ. ಆ ಹೆಸರ ಮೇಲೆ ಟಿಕ್ ಮಾಡಿಕೊಂಡು ಚೆಕ್ ಇನ್ ಅಂತ ಕ್ಲಿಕ್ ಮಾಡಿ. ಕೆಳಗಡೆ ನೋಡ್ಬೋದು ಸ್ನೇಹಿತರೆ, ಈ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ. ಇದರಲ್ಲಿ ನೀವು ಫ್ಲೈಟ್ ಒಳಗಡೆ ಏನೇನು ತೊಗೊಂಡು ಹೋಗ್ಬೋದು, ಏನೇನು ತೊಗೊಂಡು ಹೋಗಬಾರ್ದು ಅಂತ ಒಂದಿಷ್ಟು ಇಂಪಾರ್ಟೆಂಟ್ ಐಟಮ್ಸ್ಗಳ ನೇಮ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು ನೀವು ಓದ್ರಿ ಫಸ್ಟ್ ಟೈಮ್ ಟ್ರಾವೆಲ್ ಮಾಡ್ತಿದ್ರೆ. ಇಲ್ಲಪ್ಪ ಅಂತಂದ್ರೆ ಇದ್ರ ಬಗ್ಗೆ ಒಂದು ಕಂಪ್ಲೀಟ್ ಆಗಿರುವಂಥ ವಿಡಿಯೋನ ನಾನು ನಿಮ್ಗೆ ನೆಕ್ಸ್ಟ್ ಟೈಮ್ ತಿಳಿಸ್ಕೊಡ್ತೀನಿ. ಎಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ನೋಡ್ಕೊಂಡು ಆದಮೇಲೆ ಕೆಳಗಡೆ I have read and agreed ಅಂತ ಇದೆ ನೋಡಿರಿ. ಇಲ್ಲಿ ಬಂದು ಟಿಕ್ ಮಾಡಿ, ಟಿಕ್ ಮಾಡಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿ. ಸೊ ಕಂಟಿನ್ಯೂ ಸೆಲೆಕ್ಟ್ ಮಾಡ್ಕೊಂಡು ಆದಮೇಲೆ ಇಲ್ಲಿದೆ ನೋಡಿರಿ ಡೀಟೇಲ್ಸ್, ಯಾರ ಹೆಸರಿದೆ, ಟ್ರಾವೆಲ್ ಮಾಡ್ತಾರೋ ಹೆಸರು, ಟ್ರಾವೆಲ್ ಮಾಡಬೇಕಾದ್ರೆ ಈ ಫ್ಲೈಟ್ ಟಿಕೆಟ್ ಬುಕ್ ಮಾಡಬೇಕಾದ್ರೆ ರಿಜಿಸ್ಟರ್ ಮಾಡಿರುವಂಥ ಮೊಬೈಲ್ ನಂಬರು, ಇಮೇಲ್ ID ಕೂಡ ತೋರಿಸುತ್ತೆ. ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿರಿ. ಇವಾಗ ಮತ್ತೆ ಲೋಡ್ ಆಗಿ ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಆಪ್ಷನ್ ಬರ್ತೈತಿ. ನೀವು ಫ್ಲೈಟ್ ಒಳಗಡೆ ಏನಾದರೂ ಎಕ್ಸ್ಟ್ರಾ ಲೆಗ್ ರೂಮ್ ಬೇಕಾ ಅಥವಾ ಏನಾದರೂ ಫುಡ್ ಬೇಕಾ ಅಂತ ಇಲ್ಲೇ ಕೂಡ ಆ್ಯಡ್ ಮಾಡ್ಕೋಬೋದು. ಅಥವಾ ನೀವು ಆ ಫ್ಲೈಟಲ್ಲಿ ಹೋಗಿ ಅಥವಾ ಆ ಏರ್ಪೋರ್ಟಲ್ಲಿ ವೆಬ್ ಚೆಕ್ ಇನ್ ಮಾಡಬೇಕಾದ್ರೆ ಅಥವಾ ಅಗೇನ್ ನಿಮ್ಮ ಲಗೇಜನ್ನು ಡ್ರಾಪ್ ಮಾಡಬೇಕಾದ್ರೆ ಅಲ್ಲಿ ಕೂಡ ನಿಮ್ಮ ಆಪ್ಷನ್ಸ್ ಇರ್ತೈತಿ. ನನ್ನ ರಿಕಮೆಂಡ್ ಏನಪ್ಪ ಅಂತಂದ್ರೆ ಇಲ್ಲಿ ಯಾವುದೇ ತರಹದ ಸೆಲೆಕ್ಷನನ್ನು ನೀವು ತೊಗೊಳಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ನೀವು ಫ್ಲೈಟ ಫಸ್ಟ್ ಟೈಮ್ ಟ್ರಾವೆಲ್ ಮಾಡ್ತಿದ್ರೆ ಸೀಟ್ ಅನ್ನುವಂಥಕ್ಕದ್ದನ್ನು ಇಲ್ಲೇ ನೀವು ಸೆಲೆಕ್ಟ್ ಮಾಡ್ಕೋರಿ. ನೀವು ಏರ್ಪೋರ್ಟಲ್ಲಿ ಹೋದಾದಮೇಲೆ ನಿಮ್ಗೆ ವಿಂಡೋ ಸೀಟ ಸಿಗೋದು ಕಷ್ಟ. ಇನ್ ಕೇಸ್ ಸಿಕ್ತಪ್ಪ ಅಂದರೆ ನಿಮ್ಮ ಲಕ್ಕ. ಫಸ್ಟ್ ಟೈಮ್ ಟ್ರಾವೆಲ್ ಮಾಡ್ಬೇಕಾದ್ರೆ ನಾನು ರೆಕಮೆಂಡ್ ಮಾಡುವಂಥದ್ದು ಸೀಟನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋರಿ. ಸೀಟ್ ಸೆಲೆಕ್ಟ್ ಮಾಡ್ಕೊಳಕ್ಕೆ ಇಲ್ಲಿ ಐತೆ ನೋಡ್ರಿ option, choice your seat. Food ಗಿಡ್ಡು ನೀವು ಅಲ್ಲಿ ಹೋದ್ಮೇಲೆ ತೊಗೋಬೋದು. ಅಥವಾ ನಿಮ್ಮ ಜರ್ನಿ ಫ್ಲೈಟಲ್ಲಿ 3 ಅವರ್ಸ್ ಮೇಲ್ಗಡೆ ಇತ್ತಪ್ಪ ಅಂದ್ರೆ ಫುಡ್ಡನ್ನು ನೀವು ಇದೇ ವೆಬ್ಸೈಟಿಂದ ಆರ್ಡರ್ ಮಾಡಿರಿ. ಯಾಕಪ್ಪ ಅಂದ್ರೆ ಫುಡ್ಡಲ್ಲಿ ಶಾರ್ಟೇಜ್ ಬೀಳುವಂಥ ಅವಶ್ಯಕತೆ ಇರ್ತದೆ. ಫುಡ್ ಬುಕ್ ಮಾಡಿದವರಿಗೆ ಅವರು ಫಸ್ಟ್ ಸರ್ವ್ ಮಾಡ್ತಾರೆ. ಸೊ ನಾನು ವಿಂಡೋ ಸೀಟನ್ನು ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಯಾವ ರೀತಿ ವಿಂಡೋ ಸೀಟ್ ಸೆಲೆಕ್ಟ್ ಮಾಡ್ಬೇಕಂದ್ರೆ ಯಾವುದೇ ಫ್ಲೈಟಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಅದು indigo ಆಗಿರ್ಬೋದು, SpiceJet ಆಗಿರ್ಬೋದು, ಯಾವುದೇ ಒಂದು ಕಂಪನಿಯ ಒಂದು ಫ್ಲೈಟಲ್ಲಿ ನೀವು ಪ್ರಯಾಣ ಮಾಡಬೇಕಾದ್ರೆ ಎ ಅಥವಾ ಎಫ್ ಇವು ಎರಡೂ ಕೂಡ ವಿಂಡೋ ಸೀಟ್ ಆಗಿರ್ತವೆ. ಸೊ ಇಲ್ಲಿ ಸೈಡಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಒಂದು ವಿಮಾನದ ಒಂದು ನಕ್ಷೆ ಕಾಣಿಸ್ತಾ ಇರ್ಬೋದು. ಇಲ್ಲಿ ಎ ಅನ್ನುವಂಥದ್ದು ವಿಂಡೋ ಸೈಡ್ ಅದ, ಎಫ್ ಅನ್ನುವಂಥದ್ದು ವಿಂಡೋ ಸೈಡ್ ಅದ. ಎ ಅಥವಾ ಎಫ್ ಸೀಟ ನಿಮಗೆ ಸಿಕ್ತಪ್ಪ ಅಂದ್ರೆ it means ಇದು ವಿಂಡೋ ಸೀಟ, ಸರಿನಾ? ಇನ್ ಕೇಸ್ ನೀವು ಫ್ರೀಯಾಗಿ ಬುಕ್ ಮಾಡಿಲ್ಲ ಅಂದರೂ ಕೂಡ ಏರ್ಪೋರ್ಟಲ್ಲಿ ಹೋಗಿ ಬ್ಯಾಗೇಜ್ ಡ್ರಾಪ್ ಮಾಡಬೇಕಾದ್ರೆ ಅಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಅವರು ನಿಮ್ಗೆ ಕೊಡುವಂಥ ಸಾಧ್ಯತೆಯೂ ಕೂಡ ಐತಿ. ಸೊ ನಾನು ಯಾರ ಮೇಲೂ ಡಿಪೆಂಡ್ ಆಗದೇ ಫಸ್ಟ್ ಟೈಮ್ ಟ್ರಾವೆಲ್ ಮಾಡ್ತಿರೋ ಕಾರಣ ನಾನು ಒಂದು ವಿಂಡೋ ಸೀಟನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೋತೀನಿ.
ಸೀಟ್ ಸೆಲೆಕ್ಷನ್ ಮಾಡ್ಕೊಂಡು ಕೂಡಲೇ ಕೆಳಗಡೆ ನೋಡ್ಬೋದು 400 ರುಪೀಸ್ ಚಾರ್ಜಸ್ ತೋರ್ತಾ ಇರುವಂಥದ್ದು. ಡನ್ ಮೇಲೆ ಕ್ಲಿಕ್ ಮಾಡಿ ಪೇಮೆಂಟ್ ಕನ್ಫರ್ಮ್ ಮಾಡಿ. ನಿಮ್ಮದು web check in 100% successful ಅಂತ ಬರ್ತದೆ. ಈ ರೀತಿ ಒಂದು ರಿಸಿಪ್ಟ್ ಕೂಡ ಜನರೇಟ್ ಆಗುತ್ತೆ. ಇದನ್ನು ನೀವು ಏರ್ಪೋರ್ಟಲ್ಲಿ ತೋರಿಸ್ಕಿಸಿಂದ ಏರ್ಪೋರ್ಟ್ ಆಕ್ಸೆಸ್ ಆಗ್ಬೋದು. I hope ಸ್ನೇಹಿತರೆ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊಂಡಿನಿ. ಅತ್ಯಂತ ಕಡಿಮೆ ಬೆಲೆಗೆ ಫ್ಲೈಟ್ ಟಿಕೆಟ್ ಬುಕ್ ಮಾಡೋದು ಯಾವ ರೀತಿ, ಹಾಗೆ ಫ್ಲೈಟ್ ಟಿಕೆಟ್ ಬುಕ್ ಮಾಡಿದ ಮೇಲೆ ವೆಬ್ ಚೆಕ್ ಇನ್ ಮಾಡೋದು ಯಾವ ರೀತಿ ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಏನೇ ಡೌಟ್ಸ್ ಇದ್ರೂ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.